Day 1 TET Kannada practice paper ವ್ಯವಕಲನ 1 2. Topic: Kannada ಭಾಷೆಯ ಉಗಮ, ಬೆಳವಣಿಗೆಯ ಹಂತಗಳು, Origin and evolution of Kannada language. 1. Kannada ಭಾಷೆಯ ಮೂಲ ಯಾವ ಭಾಷಾ ಕುಟುಂಬಕ್ಕೆ ಸೇರಿದೆ? ಎ. ಇಂಡೋ ಆರ್ಯನ್, ಬಿ. ದ್ರಾವಿಡ ಭಾಷಾ ಕುಟುಂಬ, ಸಿ. ಆಸ್ಟ್ರಿಕ್, ಡಿ. ಸೈನೋ ಟಿಬೇಟನ್. ಉತ್ತರ ಬಿ. ದ್ರಾವಿಡ ಭಾಷಾ ಕುಟುಂಬ. ವಿವರಣೆ: ಕನ್ನಡವು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ ಅತ್ಯಂತ ಹಳೆಯ ಭಾಷೆಗಳಲ್ಲಿ ಒಂದು. English: Kannada belongs to the Dravidian family, one of the oldest language families in India. 2. ಹಳಗನ್ನಡ ಕಾಲ ಯಾವ ಶತಮಾನದಿಂದ ಪ್ರಾರಂಭವಾಯಿತು? ಎ. ಎರಡನೇ ಶತಮಾನ, ಬಿ. ಐದನೇ ಶತಮಾನ, ಸಿ. ಒಂಬತ್ತನೇ ಶತಮಾನ, ಡಿ. 12ನೇ ಶತಮಾನ. ಉತ್ತರ ಬಿ. ಐದನೇ ಶತಮಾನ. ವಿವರಣೆ: ಕ್ರಿ.ಶ. 5ರಿಂದ 10ನೇ ಶತಮಾನವರೆಗಿನ ಕಾಲವನ್ನು ಹಳಗನ್ನಡ ಕಾಲವೆಂದು ಕರೆಯುತ್ತಾರೆ. English: The Old Kannada period is from the 5 year to the 10 year century CE. 3. ನಡುಗನ್ನಡ ಕಾಲದ ಪ್ರಮುಖ ಕವಿ ಯಾರು? A. Pampa, B. Nagachandra, C. Kuvempu, D. The Ra Bendre. ಉತ್ತರ ಬಿ. ನಾಗಚಂದ್ರ. ವಿವರಣೆ: ನಡುಗನ್ನಡ ಕಾಲದಲ್ಲಿ ನಾಗಚಂದ್ರನ ರಾಮಾಯಣ ಕಥಾಸಾರ ಪ್ರಸಿದ್ಧ ಕೃತಿ. English: Nagachandra, author of Ramayana, was a major poet of the Middle Kannada period.